ಗಿರಿಧಾಮಗಳಿಗೆ ಹೋಗುವುದೆಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ರಮಣೀಯ ಪರ್ವತಗಳ ಸಾಲು, ಕಣ್ಮನ ಸೆಳೆಯುವ ಪ್ರಕೃತಿಯ ಸೊಬಗು, ಇವುಗಳ ಮಧ್ಯೆ ಸುಂದರವಾದ ಭವ್ಯ ಬಂಗಲೆಗಳು. ವಿಶ್ವದಾದ್ಯಂತ ಸಾಕಷ್ಟು ಸುಂದರ ತಾಣಗಳಿವೆ. ಅದರಲ್ಲೂ ಪರ್ವತದಿಂದ ಆವೃತವಾದ ಸುಂದರ ತಾಣಗಳು ಎಲ್ಲರನ್ನ ಸೂಜಿಗಲ್ಲಿನಂತೆ ಸೆಳೆಯುತ್ತವೆ. ಎಲ್ಲರೂ ಇಂತಹ ಸುಂದರ ತಾಣಗಳನ್ನು ಇಷ್ಟಪಡುತ್ತಾರೆ. ಒಂದಷ್ಟು ಹೊತ್ತು ಇಲ್ಲಿ ಕಾಲ ಕಳೆಯಲು ಬಯಸುತ್ತಾರೆ. ಇಂತಹ ತಾಣಗಳು ಮನಸ್ಸಿಗೂ ಉಲ್ಲಾಸವನ್ನ ನೀಡುತ್ತದೆ. ಅಂತೆಯೇ ಈ ವಿಶ್ವದಲ್ಲಿ ಇಂತಹ ಅದೆಷ್ಟೋ ಅದ್ಭುತ ತಾಣಗಳಿವೆ. ಇಲ್ಲಿ ಸಿಗುವ ಅನುಭವವೂ ಅನನ್ಯ. ಸ್ವಚ್ಛ ಸುಂದರ ಪರಿಸರ, ಬೀಸುವ ತಂಗಾಳಿ, ಸುತ್ತಲೂ ಕಾಣುವ ಹಸಿರ ಸಿರಿ ಮನಸ್ಸಿಗೆ ಮುದ ನೀಡುತ್ತದೆ. ಪರ್ವತವನ್ನ ಆವರಿಸಿಕೊಂಡ ಹಿಮ ಇಲ್ಲಿ ಎಲ್ಲರನ್ನೂ ತನ್ಮಯರನ್ನಾಗಿಸುತ್ತದೆ. ಇಂತಹ ತಾಣಗಳಲ್ಲಿ ಒಂದು ಮಾಂತ್ರಿಕ ಸೆಳೆತವಿರುತ್ತದೆ. ಹಾಗೆಯೇ ಹಚ್ಚ ಹಸಿರಿನ ಭೂಮಡಿಲ ಸೆರಗ ಮರೆಯಲಿ ಮಾನವನ ವಿಕೃತದ ಪ್ರಕೃತಿಯ ಮೇಲಿನ ದಾಳಿಯ ನೋವು ಕೂಗು ಯಾರಿಗೂ ಕೇಳದು.
ಈ ಬ್ರಹ್ಮಾಂಡದಲ್ಲಿ ಮನುಷ್ಯನನ್ನ ಹೊರತುಪಡಿಸಿ ಕೋಟ್ಯಾಂತರ ಸೂಕ್ಷ್ಮಾಣು ಜೀವಿಗಳು, ಜಲಚರಗಳು, ವನ್ಯಜೀವಿಗಳು ಇದ್ದರೂ ಸಹ ಈ ಯಾವುದೇ ಜೀವಿಗಳಿಂದ ಆಗದ ಪ್ರಾಕೃತಿಕ ದಾಳಿ ಕೇವಲ ಮನುಷ್ಯನಿಂದ ಮಾತ್ರ ಎಂಬುದೇ ವಿಪರ್ಯಾಸ. ಪ್ರಕೃತಿ ದೇವರೆಂದು ಬರೆದು ಕೊಲ್ಲಲು ಕೊಡಲಿ ಹಿಡಿಯುವವನು ಮನುಷ್ಯನೇ ಅಲ್ಲವೇ? ಉಸಿರಿಗೆ ಸ್ವಚ್ಛ ಗಾಳಿ, ಹಸಿವಿಗೆ ಹಣ್ಣು ಹಂಪಲು, ಬಿಸಿಲ ಬೇಗೆಗೆ ನೆರಳು ಕೊಟ್ಟರೂ ಮನುಷ್ಯನ ಆಸೆಗೆ ಮಿತಿಯಿಲ್ಲ. ಅವನ ಆಸೆಗೆ ಬಲಿಯಾದ ಜೀವಿಗಳೆಷ್ಟೋ, ಬೆಟ್ಟಗುಡ್ಡಗಳೆಷ್ಟೋ, ಬರಿದಾದ ಕೆರೆಕಟ್ಟೆಗಳೆಷ್ಟೋ, ಉದುಕಿ ಹಾಳಾದ ನದಿಗಳೆಷ್ಟೋ. ಪ್ರತಿನಿತ್ಯ ಪ್ರಕೃತಿಯನ್ನ ತನ್ನ ಹಿಡಿತದಲ್ಲಿ ಇಟ್ಟುಕೊಂಡೆ ಎಂಬ ಹುಂಬತನದ ಪ್ರಕೃತಿಯ ಸರ್ವನಾಶವು ಮನುಷ್ಯನ ಅಂತ್ಯವೆಂಬುದ ಮರೆತ ಮಾನವನಿಗೆ ಅರಿವೇ ಬಾರದಂತೆ ಪೆಟ್ಟು ಕೊಡುವ ಶಕ್ತಿ ಈ ಪ್ರಕೃತಿಗೆ ಮಾತ್ರ. ಇತ್ತೀಚಿನ ದಿನಗಳಲ್ಲಂತೂ ಪ್ರಕೃತಿ ಮುನಿದರೆ ಅದು ನಿಜಕ್ಕೂ ಮನುಕುಲದ ನಾಶಕ್ಕೆ ದಾರಿ ಎಂಬ ಮಾತು ಜನಜನಿತ. ಮನುಷ್ಯನ ಅತಿ ಆಸೆಯಿಂದಾಗಿ ಅಥವಾ ಆತನ ಸೌಕರ್ಯಕ್ಕಾಗಿ ಇನ್ನಿಲ್ಲದಂತೆ ಅರಣ್ಯವನ್ನ ದೋಚುತ್ತಿರುವುದು ಪ್ರಕೃತಿಯ ವಿಕೋಪಕ್ಕೆ ಜ್ವಲಂತ ಸಾಕ್ಷಿ. ಇದರ ಪರಿಣಾಮ ಇಂದು ನಾವು ಹಲವು ಪ್ರಕೃತಿ ವಿಕೋಪಕ್ಕೆ ಬಲಿಯಾಗುತ್ತಿದ್ದೇವೆ. ಕಳೆದ ಒಂದು ಶತಮಾನದಿಂದಲೂ ಕಂಡು ಕೇಳರಿಯದಿದ್ದ ಜಲಪ್ರಳಯ ಕರ್ನಾಟಕ ಸೇರಿದಂತೆ ನೆರೆಯ ರಾಜ್ಯಗಳನ್ನು ಬಾಧಿಸುತ್ತಿದೆ. ಇಡೀ ಭಾರತ ಪ್ರವಾಹದ ಭೀತಿಯಿಂದ ತತ್ತರಿಸಿದೆ. ಮಳೆಯನ್ನೇ ಕಾಣದಿದ್ದ ಪ್ರದೇಶಗಳು ದ್ವೀಪಗಳಂತಾಗಿವೆ. ಒಣಗಿ ಬರಡಾಗಿದ್ದ ಭೂಮಿ ನಿಂತ ನೀರಿನ ಹೊಂಡವಾಗಿದೆ. ಪ್ರಕೃತಿಯ ರುದ್ರ ನರ್ತನಕ್ಕೆ ಪ್ರಾಣಹಾನಿ, ವಸತಿಗಳು ಸರ್ವವೂ ಪ್ರಕೃತಿ ಮಡಿಲಲ್ಲಿ ಮರೆಯಾಗುವುದನ್ನು ನಾವು ನೀವು ಕಾಣುತ್ತಿದ್ದೇವೆ. ಇನ್ನಾದರೂ ನಾವುಗಳು ಅರಿತು ಬದುಕಬೇಕು. ಬೆಟ್ಟ ಕೊರೆದು ಬದುಕು ಕಟ್ಟುವುದು, ನದಿಗಳ ಪಾತ್ರದಲ್ಲಿ ರೆಸಾರ್ಟ್ ಮಾಡುವ ಬಯಕೆ ಒಳಿತಲ್ಲವೆಂದು. ಯಾಕೆಂದರೆ ಮನುಷ್ಯ ತನ್ನ ಹಾದಿ ಮರೆಯಬಹುದು, ಆದರೆ ತನ್ನ ಹುಟ್ಟು ಮತ್ತು ಬೇರನ್ನು ಪ್ರಕೃತಿ ಮತ್ತು ಅಲ್ಲಿನ ಪರಿಸರಾವಲಂಬಿತ ವನ್ಯಜೀವಿಗಳು ಎಂದೂ ಮರೆಯದು.
ಇಂತಹ ಅನ್ಯಾಯಗಳಿಂದಲೇ ರೋಸೆದ್ದು ಆಕ್ರೋಶದಿಂದ ಮೈಕೊಡವಿ ನಿಂತ ಮಹಾಕಾಳಿಯ ಹಾಗೆ ಭೂತಾಯಿಯ ನರ್ತನಕ್ಕೆ ದಿನನಿತ್ಯ ಅಲ್ಲಲ್ಲಿ ಭೂಕಂಪ, ಸುನಾಮಿ, ಜ್ವಾಲಾಮುಖಿ, ಉಲ್ಕೆ ಮತ್ತು ಬೆಟ್ಟ ಕುಸಿತಗಳಂತಹ ನೂರಾರು ಪ್ರಕರಣಗಳು ನಮ್ಮ ಕಣ್ಣ ಮುಂದೆ ಜೀವಂತ ಸಾಕ್ಷಿಯಾಗಿದೆ. ಇದಾಗಿಯೂ ಸಹ ಮನುಕುಲ ಎಚ್ಚೆತ್ತುಕೊಳ್ಳದಿದ್ದರೆ ತನ್ನ ಸಾವಿಗೆ ಹೊಣೆ ಯಾರನ್ನು ದೂರಬೇಕು? ವಿಶ್ವ ಪರಿಸರ ದಿನ ಎಂದು ಆಚರಿಸಿದರೆ ಮಾತ್ರ ಸಾಲದು, ಪರಿಸರವನ್ನು ಉಳಿಸುವ ಕರ್ತವ್ಯ ಪ್ರತಿಯೊಬ್ಬನ ಜವಾಬ್ದಾರಿಯ ನಡೆಯಾಗಬೇಕು. ಕೇವಲ ಕವನದ ವಾಕ್ಯಗಳಲ್ಲಿ ಪರಿಸರ ಪ್ರೇಮ ವ್ಯಕ್ತವಾಗಬಾರದು. ಜಾಗತೀಕರಣ ಮತ್ತು ನಾಗರಿಕತೆಯ ಹುಮ್ಮಸ್ಸಿನಲ್ಲಿ ಮರ, ಜಲ, ನೆಲ, ಪ್ರಕೃತಿ ಸಂಪತ್ತನ್ನು ಕಾಪಾಡಿದಾಗ ಮಾತ್ರ ನಮ್ಮ ಮುಂದಿನ ಪೀಳಿಗೆ ನೆಮ್ಮದಿಯ ಉಸಿರು ಬಿಡಲು ಸಾಧ್ಯ. ಇಲ್ಲವಾದಲ್ಲಿ ಉಸಿರಾಡುವ ಉಸಿರಿಗೂ ಬೆಲೆ ಕಟ್ಟಬೇಕಾದೀತು. ಶಾಲಾ ಮಕ್ಕಳ ಬ್ಯಾಗ್ ಬದಲಿಗೆ ಆಮ್ಲಜನಕದ ಸಿಲಿಂಡರ್ಗಳು ಬರುವುದು ದೂರವೇನಿಲ್ಲ. ಇಂತಹ ಕ್ಷೇಮ ಕುಶಲದ ಜೊತೆಗೆ ನಾಳಿನ ಕನಸುಗಳು ಮುಖ್ಯ ಎಂಬುದು ನಮ್ಮ ಕಳಕಳಿ.